ಯಾರಿಗೆ ಅನ್ಯಾಯ ಮಾಡಿದಲ್ಲ, ಇದು ಕ್ರಿಮಿನಲ್ ಕೇಸ್ ಅಲ್ಲ.
B J ಪಿಯವರು ಇಲ್ಲ. ಯಾಕೆಂದರೆ ಈ ಇಲ್ಲಿಗಲ್ ಟೋಲ್ ಏನಿತ್ತು ಅದು ಈ ಬಿ ಜೆ ಪಿಯವರ ಕೂಸು ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಕೊನೆಗೆ ಟೋಲ್ ಗೇಟನ್ನು ತೆರವುಗೊಳಿಸಿದ ಮೇಲೆ ನಮ್ಮ ಮೇಲೆ ಆರೋಪ ಪಟ್ಟಿ ಹಾಕುವಂಥ ಅವಶ್ಯಕತೆ ಇರಲಿಲ್ಲ.
congress ಯಾವತ್ತೂ ಬಡ ಜನರ ಪರವಾಗಿ ಇರುವಂಥ ಸರ್ಕಾರ.
ಹುಡುಕಿ ಹುಡುಕಿ ಹೆಸರುಗಳನ್ನು ಹಾಕಿದ್ದಾರೆ, ತುಂಬ ಹೆಣ್ಮಕ್ಳನ್ನು ಹಾಕಿದ್ದಾರೆ, ವಯಸ್ಸಾದವರನ್ನು ಹಾಕಿದ್ದಾರೆ. ಬಹುಶಃ ಇನ್ನು ಮುಂದಕ್ಕೆ ಹೋರಾಟಗಳನ್ನು ಮಾಡಬಾರ್ದು ನೂರ ಒಂದು ಜನರ ಮೇಲೆ. ಆದರೆ ಅವರಿಗೆ ಸಮನ್ಸನ್ನು ತಲುಪಿಸಲಿಕ್ಕೆ ಪೊಲೀಸ್ ಇಲಾಖೆಗೆ ಸಾಧ್ಯ ಆಗ್ತಾ ಇಲ್ಲ. ಹೆಜಮಾಡಿಯಲ್ಲಿ ವಸೂಲಿ ಮಾಡಬೇಕು ಅಂತ ಅವರು ತೀರ್ಮಾನ ಮಾಡಿದ್ರು. ಇಷ್ಟವರೆಗೆ ನಾವು ವಸೂಲಿ ಮಾಡಲಿಕ್ಕೆ ಬಿಟ್ಟಿಲ್ಲ, ಇನ್ನು ಮುಂದಕ್ಕೂ ಬಿಡೋದಿಲ್ಲ. ಈ ಹೋರಾಟದಲ್ಲಿ ಗೆದ್ದಿದ್ದೀವಿ. ಏಳು ವರ್ಷ ಬಹಳ ಶಾಂತಿಯುತವಾಗಿ ಸತತ ಹೋರಾಟ ಮಾಡಿ ಗೆದ್ದಿದ್ದೀವಿ. ಎಲ್ಲೂ ಹಿಂಸೆ ಆಗಿರಲಿಲ್ಲ ಮತ್ತು ಹಿಂಸೆಯೂ ಆಗದ ಕಾರಣ ಮತ್ತು ನಮ್ಮ ಬೇಡಿಕೆ ನ್ಯಾಯಯುತ ಅಂತ ಕೇಂದ್ರ ಸರ್ಕಾರ ಪರಿಗಣನೆ ಮಾಡಿ ಕೊನೆಗೆ ಟೋಲ್ ಗೇಟನ್ನು ತೆರವುಗೊಳಿಸಿದ ಮೇಲೆ ನಮ್ಮ ಮೇಲೆ ಆರೋಪ ಪಟ್ಟಿ ಹಾಕುವಂಥ ಅವಶ್ಯಕತೆ ಇರಲಿಲ್ಲ ಮತ್ತು ಎಲ್ಲೂ ಹಿಂಸೆ ಆಗಿರಲಿಲ್ಲ, ಏನೂ ಇರಲಿಲ್ಲ. ಆದರೆ ನೂರ ಒಂದು ಜನರನ್ನು ಪೊಲೀಸ್ ಇಲಾಖೆ ಆರೋಪ ಪಟ್ಟಿ ಸಲ್ಲಿಸಿದೆ. ನಾವು ಅದರಿಂದ ಏನು ವಿಚಲಿತ ಆಗಿಲ್ಲ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆರೋಪ ಪಟ್ಟಿ ಹಾಕುವಂಥ ಪ್ರಕರಣ ಅಲ್ಲ. ನಾವು ಇದನ್ನು ಸರ್ಕಾರದಲ್ಲಿ ವಿನಂತಿ ಮಾಡಿದ್ದೀವಿ. ಈಗಿನ ಸರ್ಕಾರ ನಮ್ಮ ಪರವಾಗಿದೆ. ಈಗಿನ ಸರ್ಕಾರದ ಅಲ್ಲಿ ಇರುವವರು ಕೂಡ ನಮ್ಮ ಬಗ್ಗೆ ತುಂಬ ಸಹಾನುಭೂತಿ ಇದ್ದವರು ಮತ್ತು ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟವರು. ನಮ್ಮ ಪ್ರಕರಣವನ್ನು ಸಂಪುಟದಲ್ಲಿಟ್ಟು ಹಿಂದಕ್ಕೆ ಪಡೆಯುವಂಥ ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ನಮಗೆ ಕೊಟ್ಟಿದ್ದಾರೆ. ಆದರೂ ನಮಗೆ ಆವಾಗ ಟೋಲ್ ಕಂಪನಿಯವರು, ನೂರ್ ಮೊಹಮ್ಮದ್ ಅಂತ ಟೋಲ್ ಗುತ್ತಿಗೆದಾರ ಕಂಪನಿಯವರು, ಅವರು ಕೊಟ್ಟಿರುವಂಥ ದೂರಲ್ಲಿ ಯಾರ ಹೆಸರು ಕೂಡ ಇರಲಿಲ್ಲ, ಒಬ್ಬರ ಹೆಸರು ಕೂಡ ಇರಲಿಲ್ಲ. ಅವರೊಂದು ಗುಂಪು ಅಂತ ಕೊಟ್ಟಿದ್ರು ಅಷ್ಟೇ. ಆದರೆ ಪೊಲೀಸರು ಎಲ್ಲ ಹುಡುಕಿ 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 ಬೈಂದೂರಿಂದ ಹಿಡಿದು ಸುಳ್ಯ, ಬೆಳ್ತಂಗಡಿ, ಪಟ್ರಮೆ, ದನ ಕುಗ್ರಾಮ ಬೆಳ್ತಂಗಡಿ ಅಲ್ಲಿಯವರೆಗೂ ಕೂಡ ಹುಡುಕಿ ಹುಡುಕಿ ಹೆಸರುಗಳನ್ನು ಹಾಕಿದ್ದಾರೆ. ತುಂಬ ಹೆಣ್ಮಕ್ಳನ್ನು ಹಾಕಿದ್ದಾರೆ, ವಯಸ್ಸಾದವರನ್ನು ಹಾಕಿದ್ದಾರೆ. ಬಹುಶಃ ಇನ್ನು ಮುಂದಕ್ಕೆ ಹೋರಾಟಗಳನ್ನು ಮಾಡಬಾರ್ದು ಟೋಲ್ ಗೇಟ್ ವಿರುದ್ಧ. ಅಂದರೆ ನಮ್ಮ ಜಿಲ್ಲೆಯಲ್ಲಿ ಇನ್ನೂ ನಾಲ್ಕೈದು ಟೋಲ್ ಗೇಟ್ ವಸ್ತು ಬರ್ತದೆ. ಟೋಲ್ ದರ ವರ್ಷಕ್ಕೆ ವರ್ಷ ಜಾಸ್ತಿ ಆಗ್ತಾ ಇದೆ. ಇಂಥ ಹೋರಾಟಗಳು ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಜನರನ್ನು ಎದುರಿಸಲಿಕ್ಕೆ ಒಂದು ಪ್ರಯತ್ನ ಆಗಿರ್ಬೋದು. ನಮ್ಗೆ ಗೊತ್ತಿದೆ, ಮೊನ್ನೆ ಕೂಡ ಹೆಜಮಾಡಿ ಟೋಲ್ ಗೇಟ್, ಸಾಸ್ತಾನ ಟೋಲ್ ಗೇಟ್ನಲ್ಲಿ ಸ್ಥಳೀಯರ ರಿಯಾಯಿತಿಗಳನ್ನು ರದ್ದು ಮಾಡುವ ಪ್ರಯತ್ನವನ್ನು ಮಾಡಿದರು. ಅಲ್ಲಿಯ ಸ್ಥಳೀಯರು ಹೋರಾಟ ಮಾಡಿ ಸದ್ಯಕ್ಕೆ ಅದನ್ನು ಉಳಿಸ್ಕೊಂಡಿದ್ದಾರೆ. ಆದರೆ ನಾವು ಇದರಿಂದ ವಿಚಲಿತರಾಗುವ ಪ್ರಶ್ನೆ ಇಲ್ಲ. ನಮ್ಮ ಯಾರ ಹೆಸರು ಕೂಡ ಆರೋಪ ಇದರಲ್ಲಿ ಎಫ್ ಐ ಆರ್ ಅಲ್ಲಿ ಇರಲಿಲ್ಲ, ದೂರು ಕೊಡುವಾಗಿರಲಿಲ್ಲ. ಆಮೇಲೆ ಆರೋಪ ಪಟ್ಟಿಯಲ್ಲಿ ಹಾಕಿದ್ದಾರೆ. ಅದರಿಂದ ಇದು ಇವತ್ತು ನಾವು ಜಾಮೀನು ಪಡೀಲೇಬೇಕು. ಅದಕ್ಕಾಗಿ ನಾವು ಜಾಮೀನು ಪಡೀಲಿಕ್ಕೆ ಬಂದಿದ್ದೇವೆ. ಅದರಲ್ಲಿ ಪೊಲೀಸರು ಕೆಲವು ತಪ್ಪು ಮಾಡಿದ್ದಾರೆ. ಒಂದು ಹೆಸರನ್ನು ಎರಡು ಸಲ ಚಾರ್ಜ್ ಶೀಟಲ್ಲಿ ಹಾಕಿದ್ದಾರೆ. ಮತ್ತು ಇನ್ನು ಕೆಲವರು ಮೂರ್ನಾಲ್ಕು ಜನ ನಮಗೆ ತೀರಾ ಅಪರಿಚಿತರು, ಯಾರಂತಲೇ ಗೊತ್ತಿಲ್ಲ. ಪೊಲೀಸ್ನವರು ಕೂಡ ಎಲ್ರಿಗೂ ಇವತ್ತು ಕೇಸ್ ಹಾಕಿದ್ದಾರೆ ಎಲ್ಲರ ಮೇಲೆ, ನೂರ ಒಂದು ಜನರ ಮೇಲೆ. ಆದರೆ ಅವರಿಗೆ ಸಮನ್ಸನ್ನು ತಲುಪಿಸಲಿಕ್ಕೆ ಪೊಲೀಸ್ ಇಲಾಖೆಗೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ನಾವು ಹೆಚ್ಚು ಕಮ್ಮಿ ಇವತ್ತು ತೊಂಬತ್ತ ನಾಲ್ಕು ಜನ ನ್ಯಾಯಾಲಯಕ್ಕೆ ಬಂದಿದ್ದೀವಿ ನ್ಯಾಯಾಲಯಕ್ಕೆ ಬಂದಿದ್ದೀವಿ ಈ ಈ ವಿಷಯವನ್ನು ನಾವು ಒಂದು ಸಾಮಾನ್ಯ ಏನೋ ಈಗ ಕೇಸ್ ಬಿದ್ದಿದೆ, ನಾವು ಹೋರಾಟ ಗೆದ್ದಾಗಿದೆ, ನಿಮ್ಮ ನಿಮ್ಮ ಹಣೆ ಬರ ಅಂತ ನಾವು ಬಿಡ್ತಾ ಇಲ್ಲ. ನಾವು ಹೋರಾಟ ಸಮಿತಿಯ ಮೀಟಿಂಗ್ ಮಾಡಿ ಸಾಮೂಹಿಕವಾಗಿ ಈ ಪ್ರಕರಣವನ್ನು ಎದುರಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದರಿಂದಾಗಿ ನೂರು ಜನ ಆರೋಪಿತರು ಮಾತ್ರ ಅಲ್ಲ, ಅದಲ್ಲದೆ ಹೋರಾಟ ಸಮಿತಿ ಹಲವು ಮುಖಂಡರು, ಬೇರೆ ಬೇರೆ ಸಂಘಟನೆಗಳ ಪ್ರಮುಖರು ನಮ್ಮ ಜೊತೆ ಇಲ್ಲಿ ಹಾಜರಿದ್ದಾರೆ. ಮೂರು ಜನ ಈ ಕೇಸಿಗೆ ಕೇಸಲ್ಲಿ ಅವರು ಇಲ್ದಿದ್ರು ಕೂಡ ಬಂದು ಸ್ವಯಂ ಪ್ರೇರಣೆಯಿಂದ ಶ್ಯೂರಿಟಿ ಕೊಡಲಿಕ್ಕೆ ಅವರ ಜಮೀನು ದಾಖಲೆಗಳೊಂದಿಗೆ ಮೂರು ಜನ ಇಲ್ಲಿ ನಮ್ಮ ನಮ್ಮನ್ನು ಬೆಂಬಲಿಸಿ ಬಂದಿದ್ದಾರೆ. ವಕೀಲರುಗಳ ತಂಡವೇ ಅದು, ದಿನೇಶ್ ಹೆಗ್ಡೆ ಚರಣ್ ಶೆಟ್ಟಿ, ನಿತಿನ್ ಕುತ್ತಾರು, ಅಣ್ಣು ಮಲಿಕ್, ಈ ರೀತಿ ಮನೋಜ್ ವಾಮಂಜೂರು, ಇವರೆಲ್ಲರೂ ನಮ್ಮ ಪರವಾಗಿ ಕೇಸ್ ನಡೆಸಲಿಕ್ಕೆ ಇಲ್ಲಿ ಸ್ವಯಂ ಪ್ರೇರಣೆಯಿಂದ ಬಂದಿದ್ದಾರೆ. ಈ ರೀತಿ ನಡೀತಾ ಇದೆ. ಇವತ್ತು ನಾವು ಜಾಮೀನು ಪಡಿತೀವಿ. ನಾವು ಅದನ್ನೇನು ನ್ಯಾಯಾಲಯದ ಜೊತೆ ಸಂಘರ್ಷಕ್ಕೆ, ಪೊಲೀಸರ ಸಂಘರ್ಷಕ್ಕೆ ಇಳಿಯೋದಿಲ್ಲ. ನಮಗೆ ಈ ಸರ್ಕಾರದ ಮೇಲೆ ಭರವಸೆ ಇದೆ. ಸರ್ಕಾರ ಖಂಡಿತ ಈ ಪ್ರಕ ಮೊಕದ್ದಮೆಯನ್ನು ವಾಪಸ್ ಪಡೀತದೆ ಅನ್ನುವಂಥ ನಂಬಿಕೆ ಇದೆ. ಇವತ್ತು ಜಾಮೀನು ಪಡೆದ ಮೇಲೆ ನಾವು ಆ ಪ್ರಯತ್ನವನ್ನು ಮಾಡ್ತೀವಿ. ಮತ್ತು ಏನೇ ಆದರೂ ಕೂಡ ಆ ಟೋಲ್ನ ದರ ಏನಿದೆ ಅದನ್ನು ಹೆಜಮಾಡಿಯಲ್ಲಿ ವಸೂಲಿ ಮಾಡಬೇಕು ಅಂತ ಅವರು ತೀರ್ಮಾನ ಮಾಡಿದ್ರು. ಇಷ್ಟವರೆಗೆ ನಾವು ವಸೂಲಿ ಮಾಡಲಿಕ್ಕೆ ಬಿಟ್ಟಿಲ್ಲ, ಇನ್ನು ಮುಂದಕ್ಕೂ ಬಿಡೋದಿಲ್ಲ. ಮತ್ತು ಟೋಲ್ಗಳು ನಮಗೆ ಟೋಲ್ಗಳ ಬಗ್ಗೆನೇ ನಮಗೆ ಸಹಮತ ಇಲ್ಲ. ಆದರೂ ಟೋಲ್ ಗೇಟ್ಗಳನ್ನು ಹಾಕುವಾಗ ಅದು ನ್ಯಾಯಯುತವಾಗಿರಬೇಕು. ನ್ಯಾಯವನ್ನು ಮೀರಿ ಮಾಡಿದರೆ ನಾವು ಈ ಜಿಲ್ಲೆಯಲ್ಲಿ, ಎರಡೂ ಜಿಲ್ಲೆಗಳಲ್ಲಿ ನಾವು ಹೋರಾಟವನ್ನು ಮುಂದುವರಿಸ್ತೀವಿ. ಇಷ್ಟು ನಾನು ಹೇಳಲಿಕ್ಕೆ ಬಯಸ್ತೇನೆ.
ವರ್ಷಗಳಿಂದ ಟೋಲ್ ಗೇಟ್ ಹೋರಾಟವನ್ನು ನಡೆಸ್ತಾ ಬಂದ್ವಿ, ಯಶಸ್ಸು ಸಿಕ್ಕಿತು. ಆದರೆ ಎಲ್ಲ ಕತೆ ಮುಗ್ದ ಮುಕ್ತಾಯ ಆದ ಮೇಲೆ ನಮ್ಮ ಮೇಲೆ ನೂರ ಒಂದು ಜನರ ಮೇಲೆ ಕೇಸ್ ಹಾಕಿದ್ದಾರೆ. ಇವತ್ತು ನಮಗೆ ಕೋರ್ಟಲ್ಲಿ ಪ್ರೊಡ್ಯೂಸ್ ಆಗಲಿಕ್ಕಿತ್ತು, ಜಾಮೀನನ್ನು ನಾವು ತಂದಿದ್ದೇವೆ. ಅದರಲ್ಲಿ ನೈಂಟಿ ಫೋರ್ ಜನ ಬಂದಿದ್ದಾರೆ. ಈಗ ಆರು ಜನ ಯಾರಿದ್ದಾರೆ ಪೊಲೀಸರಿಗೂ ಗೊತ್ತಿಲ್ಲ ಅವ್ರು ಯಾರಂತ ಹೇಳಿ. ಅವ್ರದ್ದು ಮಾಹಿತಿ ಇಲ್ಲ, ಅಡ್ರೆಸ್ ಇಲ್ಲ, ಅವ್ರು ಯಾರಂತ ಗೊತ್ತಿಲ್ಲ, ಸುಮ್ಮನೆ ಒಂದು ಹೆಸರಿದೆ ಅಷ್ಟೇ. ಹಾಗಾಗಿ ಈ ಇಲ್ಲಿ congress ನವರಿದ್ದಾರೆ, ಜೆ ಡಿ ಎಸ್ನವರಿದ್ದಾರೆ, ಎಲ್ಲ ಇವರು ಸಿ ಪಿ ಎಮ್ ಅವರಿದ್ದಾರೆ, ಎಲ್ಲ ಪಕ್ಷದವರಿದ್ದಾರೆ. ಬಿ ಜೆ ಪಿ ಅವರು ಇಲ್ಲ. ಯಾಕೆಂದರೆ ಈ ಇಲ್ಲಿಗಲ್ ಟೋಲ್ ಏನಿತ್ತು ಅದು ಈ ಬಿ ಜೆ ಪಿಯವರ ಕೂಸು ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಆದರೆ ನಮಗೆ ಇವಾಗ congress ಸರ್ಕಾರ ಇದೆ, ಅದರ ಮೇಲೆ ಸಂಪೂರ್ಣವಾದ ನಂಬಿಕೆ ಇದೆ. congress ಸರ್ಕಾರ, congress ಯಾವತ್ತೂ ಬಡ ಜನರ ಪರವಾಗಿ ಇರುವಂಥ ಸರ್ಕಾರ. ಸೊ ಖಂಡಿತವಾಗಿ ಬಿ ರಿಪೋರ್ಟ್ ಹಾಕಿ ಏನೋ ಒಂದು ಕೇಸನ್ನು ರದ್ದು ಮಾಡುವ ಒಂದು ಪ್ರಯತ್ನವನ್ನು ನಾವೆಲ್ಲ ಸೇರಿ ಮಾಡ್ತೇವೆ. ನಮ್ಮ ಲೀಡರ್ಸ್ಗಳು ನಮಗೆ ಸಹಕಾರ ಮಾಡ್ತಾರೆ ಅನ್ನುವ ಒಂದು ಭರವಸೆ ನಮಗಿದೆ. ಮತ್ತು ಒಂದು ತುಂಬ ಸಂತೋಷದ ವಿಷಯ ಏನಂದರೆ, ಈಗ ಆಲ್ಮೋಸ್ಟ್ ಒಂದೂವರೆ ವರ್ಷದಿಂದ ಯಾರು ಟೋಲ್ ಕಟ್ಟಿ ಹೋಗ್ತಾ ಇಲ್ಲ. ತುಂಬ ಜನರಿಗೆ ಹಣ ಸೇವ್ ಆಗಿದೆ. ನಾವು ಜನರಿಗೆ ಬೇಕಾಗಿ ಹೋರಾಟವನ್ನು ಮಾಡಿದ್ದು, ಜನರು ನಮ್ಮ ಜೊತೆ ಇದ್ದಾರೆ ಅಂತ ಹೇಳಲಿಕ್ಕೆ ಈ ಟೋಲ್ ತೆಗೆಸಿದೇ ಒಂದು ಉದಾಹರಣೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ನೋಡಿ, ಇದು ಸುರತ್ಕಲ್ನಲ್ಲಿ ನಡೆದ ಅಲ್ಲಿ ಇರ್ತಕ್ಕಂಥ ಅಕ್ರಮ ಟೋಲ್ ಗೇಟ್ ಏನಿದೆ ಅದನ್ನು ತೆರವುಗೊಳಿಸಬೇಕಂತೇಳಿ ಭಾರಿ ದೊಡ್ಡ ರೀತಿಯಾದಂಥ ಹೋರಾಟ, ಇಡೀ ದೇಶಕ್ಕೆ ಮಾದರಿಯಾಗುವ ರೀತಿ ಹೋರಾಟ ಇವತ್ತು Mangalore ಇನ ನಡೆದಿರ್ತಕ್ಕ ನಿಜಕ್ಕೂ ನಮಗೆ ಹೆಮ್ಮೆ ಆಗ್ತಾ ಇದೆ. ಕೇಸನ್ನು ವಾಪಸ್ ಪಡಿಬೇಕು. ನಾವು ಈಗಾಗಲೇ ಸರ್ಕಾರದ ಉಸ್ತುವಾರಿ ಸಚಿವರಿಗೆ, ಮುಖ್ಯಮಂತ್ರಿಗಳ ಮೂಲಕ ಅವರ ಅವರ ಗಮನಕ್ಕೂ ನಾವು ತಂದಿದ್ದೇವೆ ಆದಷ್ಟು. ಯಾಕಂದರೆ ಇದು ಯಾರಿಗೆ ಅನ್ಯಾಯ ಮಾಡಿದಲ್ಲ, ಇದು ಕ್ರಿಮಿನಲ್ ಕೇಸ್ ಅಲ್ಲ. ಒಂದು ಜನರ ಪರ ಹೋರಾಟ ಮಾಡಿದ್ದಕ್ಕಿಂತ ಕೇಸ್ ಹಾಕ್ತಾರಂತಾದರೆ ಪೊಲೀಸರ ಯೋಚನೆ ಯಾವ ರೀತಿ ಇರ್ಬೋದು? ಆದ್ದರಿಂದ ಸರ್ಕಾರ ಬದಲಾಗಿದೆ ಅಂತ ಇಲ್ಲಿನ ಜಿಲ್ಲಾ ಪೊಲೀಸರಿಗೆ ಗೊತ್ತಿರಬೇಕು, ಇಲ್ಲಿ ಇಲಾಖೆಗೆ. ಆದ್ದರಿಂದ ಈ ಕೇಸನ್ನು ವಾಪಸ್ ಪಡೆಯಬೇಕಂತೇಳಿ, ಯಾಕಂದರೆ ನಾವು ಮುಖಂಡರುಗಳು ಕೇಸ್ ಹಾಕಿ ನಾವು ಎಷ್ಟು ವರ್ಷ ನಲಿತೇವೆ, ಕೋರ್ಟಿಗೆ ಬರ್ತೇವೆ. ಅದು ಸಾಮಾನ್ಯ ಜನರ ಮೇಲೆ ಹಾಕಿದ್ದಾರೆ, ಸಾಮಾನ್ಯ ಬಡವರು ಅವರ ಮೇಲೂ ಕೂಡ ಕೇಸ್ ಹಾಕಿರುವಂಥದ್ದು ಇದು ಖಂಡಿತಕ್ಕೆ ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಕೇಸನ್ನು ವಾಪಸ್ ಪಡಿಬೇಕಂತ ನಾವು ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ತೇವೆ.
ರಾಜ್ಯ ಸರ್ಕಾರ ಇತ್ತು, ಕೇಂದ್ರ ಸರ್ಕಾರ ಇತ್ತು, ಡಬಲ್ ಇಂಜಿನ್ ಸರ್ಕಾರ ಇತ್ತು, ಅವರೇ ಆವಾಗ ಕೇಸ್ ಹಾಕಿರುವಂಥದ್ದು. ಈಗಲಾದರೂ ಈಗ ಅವರದೇ ಮತ್ತೆ ಪಾರ್ಲಿಮೆಂಟ್ ಮೆಂಬರ್ಸ್ ಬಂದಿದ್ದಾರೆ, ಅವರದೇ ಶಾಸಕರುಗಳು ಗೆದ್ದಿದ್ದಾರೆ ಉದ್ದಕ್ಕೆ. ಅವರು ಈಗ ಹೆದ್ದಾರಿ ಸಮಸ್ಯೆಗಳು ಭಯಂಕರ ಗಂಭೀರ ಆಗಿದೆ. ಹೆದ್ದಾರಿ ಅನ್ನುವಂಥದ್ದು ಮರಣದ ದಾರಿಯಾಗಿದೆ ಮತ್ತು ಬೇರೆ ಬೇರೆ ರೀತಿಯಾದಂಥ ಹೆದ್ದಾರಿ ಸಮಸ್ಯೆಗಳಿದೆ. ನಿನ್ನೆ ಕೂಡ ಉಡುಪಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮೊನ್ನೆ ಸ್ಥಳೀಯರಿಂದ ಶುಲ್ಕ ಸುಂಕ ವಸೂಲಿ ಮಾಡುವ ಕುರಿತು ಸಭೆಗೂ ಕೂಡ bjp ಯ ಎಮ್ ಎಲ್ ಎ ಎಂ ಪಿಗಳು ಯಾರೂ ಭಾಗವಹಿಸಲಿಲ್ಲ. ಅದರಿಂದ ಮತ್ತೆ ಅದನ್ನು ಅವ್ರು ಮುಂದುವರಿಸಿದ್ದಾರೆ. ಇದು ಸರಿಯಲ್ಲ. ಚುನಾವಣೆಯಲ್ಲಿ ಜನ ಮತ ಹಾಕುವಂಥದ್ದು ಟೋಲು, ನೀರು, ಹಸಿವು, ಊಟ, ತಿಂಡಿ, ಬದುಕು, ಆಸ್ಪತ್ರೆ, ಶಿಕ್ಷಣ ಅಂತ ಅಲ್ಲ, ಧರ್ಮಾಧಾರಿತ ಉದ್ಯೋಗದ ಪ್ರಶ್ನೆಯಲ್ಲೆಲ್ಲ ಧರ್ಮಾಧಾರಿತ ಅಂತ ಅವ್ರು ಭಾವಿಸಿದ್ದಾರೆ. ಮತ್ತೆ ಮತ್ತೆ ಅವ್ರು ಗೆದ್ದದ್ರಿಂದ ಆ ಭಾವನೆ ಕ್ಷಣಿಕವಾದದ್ದು. ಯಾಕಂದ್ರೆ ಅಯೋಧ್ಯೆಯಲ್ಲೇ ಸೋತಿದ್ದಾರೆ, Dakshina kannada ಜಿಲ್ಲೆಗಳು ಕೂಡ ಸೋಲೋ ದಿನಗಳು ದೂರ ಇಲ್ಲ. ಅವರು ಎಚ್ಚರ ಆಗಬೇಕು. ಜನರಿಗೆ ಟೋಲ್ ಸುಲಿಗೆಯಿಂದ ಮುಕ್ತಿ ಕೊಡಲಿಕ್ಕೆ ಈ ಜಿಲ್ಲೆಯ ಶಿಕ್ಷಣ, ಉದ್ಯೋಗ, ಆರೋಗ್ಯದಂಥ ಪ್ರಶ್ನೆಗಳಲ್ಲಿ ನಿನ್ನೆ ಕೂಡ ಮೀಟಿಂಗ್ ಕೆ ಡಿ ಪಿ ಮೀಟಿಂಗಲ್ಲಿ ಬಂದಿದೆ. ನಾಲ್ಕು ವರ್ಷದಿಂದ ಒಂದೇ ಒಂದು ವಸತಿ ಯೋಜನೆ Dakshina kannada ಜಿಲ್ಲೆಯಲ್ಲಿ ಜಾರಿಯಾಗಿಲ್ಲ. ಶಾಸಕರುಗಳು, ಸಂಸದರುಗಳು ಬರೀ ಧರ್ಮದ ವಿಚಾರದಲ್ಲೇ ಇಟ್ಕೊಂಡು ನಾವು ಆರಾಮಾಗಿ ಗೆಲ್ಬೋದು ಅನ್ನೋಂಥ ಭ್ರಮೆಯಲ್ಲಿ ಜನರ ಬದುಕುವ ಹಕ್ಕುಗಳನ್ನು, ವಸತಿ, ನೀರು, ಮತ್ತೆ ಏನೆಲ್ಲ ಇದೆ, ಆರೋಗ್ಯ, ಟೋಲ್ ಸುಲಿಗೆ, ಹೆದ್ದಾರಿ, ರಸ್ತೆ ಎಲ್ಲ ಎಲ್ಲವನ್ನು ಕಡೆಗಣಿಸ್ತಾ ಇದ್ದಾರೆ. ಇದೆಲ್ಲವನ್ನು ನಾವು ಗಮನಿಸ್ತಾ ಇದ್ದೀವಿ. ಜನ ನಮ್ಮ ಜೊತೆಗಿದ್ದಾರೆ. ಚುನಾವಣೆಯಲ್ಲಿ ಮತ ನಿಮಗೆ ಹಾಕಿರ್ಬೋದು, ಜನ ನಮ್ಮ ಜೊತೆಗಿದ್ದಾರೆ. ನಾವು ನೀವು ಇನ್ನೂ ಸರಿ ಹೋಗಲಿಲ್ಲ ಅಂದರೆ ನಾವು ನಮ್ಮ ಹೋರಾಟವನ್ನು ಮತ್ತೆ ತೀವ್ರಗೊಳಿಸ್ತೀವಿ. ಮುಂದಕ್ಕೆ ಅಯೋಧ್ಯೆ, Dakshina kannada, ಉಡುಪಿ ಜಿಲ್ಲೆಯಲ್ಲಿ ಕೂಡ ರಿಪೀಟ್ ಆಗುವ ದಿನಗಳು ದೂರ ಇಲ್ಲ ಅಂತ ಕೂಡ ಹೇಳಲಿಕ್ಕೆ ಬಯಸ್ತೀನಿ.
ಒಳ್ಳೆಯ ಕೆಲಸಕ್ಕೆ ಆರೋಪಿ ನಂಬರ್ ಒನ್ ಆದದ್ದು ಊರಿಗೋಸ್ಕರ, ಸುರತ್ಕಲ್ಲಿನ ಜನರಿಗೋಸ್ಕರ, ಈ ಜಿಲ್ಲೆಯ ಜನರಿಗೋಸ್ಕರ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗುವಾಗ ಸಹಜವಾಗಿ ಕಾನೂನಿನ ಅಡೆತಡೆಗಳಲ್ಲಿ ನಮ್ಮನ್ನು ಇವತ್ತು ಆರೋಪಿ ಒನ್ನಾಗಿ ಮಾಡಿದ್ದಾರೆ. ಬಹುಶಃ ಎಲ್ಲ ಪಕ್ಷದವರು ಇಲ್ಲಿದ್ದಾರೆ, ಈ ಜಿಲ್ಲೆಯ ಪ್ರಜ್ಞಾವಂತ ನಾಗರಿಕರು ಈ ಹೋರಾಟದಲ್ಲಿದ್ದಾರೆ. ಖಂಡಿತವಾಗಿಯೂ ಕೂಡ ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ, ಈ ಜಿಲ್ಲೆಯ ಸರ್ವೋತ್ತಮ ಅಭಿವೃದ್ಧಿಗೋಸ್ಕರ ನಾವು ಒಂದು ಕೇಸನ್ನು ನಾವು ಇವತ್ತು ಮಾಡಿದ್ದೇವೆ. ಖಂಡಿತ ಎಲ್ಲರೂ ಕೂಡ ಜೊತೆಯಲ್ಲಿದ್ದೇವೆ. ನಾವು ರಾಜ್ಯ ಸರ್ಕಾರಕ್ಕೂ ಕೂಡ ಮನವಿಯನ್ನು ಮಾಡ್ತಿದ್ದೇವೆ, ಈ ಕೇಸನ್ನು ಸ್ಕ್ವಾಶ್ ಮಾಡಬೇಕು ಅಂತ ಒಂದು ಮನವಿಯನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ. ಮೊನ್ನೆ ಕೂಡ ನಾವು ನಮ್ಮ ಉಸ್ತುವಾರಿ ಸಚಿವರ ಹತ್ರ ಈ ವಿಚಾರವನ್ನು ಮಾತನಾಡಿದ್ದೇವೆ. ಖಂಡಿತವಾಗಿ ಕೂಡ ಇದರಲ್ಲಿ ನಮಗೆ ಜಯ ಸಿಗ್ತದೆ.
ನಮ್ಮ ಹೋರಾಟದ ಫಲವಾಗಿ ಇವತ್ತು ಅಲ್ಲಿಂದ ತೆರವಾಗಿದೆ. ಆದರೆ ಪೊಲೀಸ್ ಇಲಾಖೆ ನಮ್ಮ ಮೇಲೆ ಎಲ್ಲ ಎಫ್ ಐ ಆರ್ ಹಾಕಿದೆ. ಇದನ್ನು ನಾವು ಎದುರಿಸ್ತೇವೆ. ಕಾನೂನು ನ ಪ್ರಕಾರ ಅವರು ಆ ಸಂದರ್ಭದಲ್ಲಿ ಬಿ ಜೆ ಪಿ ಸರ್ಕಾರ ಯಾರೆಲ್ಲ ನಾವು ಹೋರಾಟ ಮಾಡಿದ್ದೇವೆ ಅವರ ಮೇಲೆ ಕೇಸು ದಾಖಲಾತಿ ಮಾಡಿದ್ದಾರೆ. ಆದರೆ ಇವತ್ತು ಅನಿವಾರ್ಯ, ನಾವು ಅದನ್ನು ಕೋರ್ಟ್ನಲ್ಲಿ ಕೂಡ ಎದುರಿಸ್ತೇವೆ, ಸರ್ಕಾರದ ಗಮನಕ್ಕೂ ಕೂಡ ತರುವಂಥ ಕೆಲಸ ಮಾಡ್ತೇವೆ. ಇವತ್ತು ಎಲ್ಲರ ಬೇಲ್ ಅಪ್ಲಿಕೇಶನ್ ಎಲ್ಲ ಹಾಕಿದ್ದಾರೆ. ಆದ್ದರಿಂದ ನಮ್ಮ ಹೋರಾಟಗಾರರಿಗೆ ಧೈರ್ಯ ತುಂಬಲಿಕ್ಕಾಗಿ ನಾನು ಕೋರ್ಟ್ಗೆ ಇವತ್ತು ಬಂದಿದ್ದೇನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.